ಜೈಲಿನಲ್ಲಿ 2 ರಾತ್ರಿ ಕಳೆದಂತಹ ದರ್ಶನ್ ಜೈಲಿನ ಮೆನುವಿನಂತೆ ಊಟ. ಇನ್ನು ಪವಿತ್ರಾಗೆ ರೇಣುಕಾ ಮೆಸೇಜ್, ಇನ್ಸ್ಟಾ ಮೊರೆ ಹೋದ್ರ ಪೊಲೀಸರು. ದರ್ಶನ್ ಸೇರಿ ನಾಲ್ವರು ಆರೋಪಿಗಳ ಮೊಬೈಲ್ನಲ್ಲಿದ್ಯಾ ಕೊಲೆಯ ಸತ್ಯ? ಈ ಸುದ್ದಿಗಳನ್ನು ನೋಡೋಣ ಜೈಲು ದರ್ಶನ ನ್ಯೂಸ್ ಟಾಪ್ 9ನಲ್ಲಿ.
13 ವರ್ಷದ ಬಳಿಕ ನಟ ದರ್ಶನ್ ಮತ್ತೆ ಜೈಲು ಹಕ್ಕಿಯಾಗಿದ್ದಾರೆ. 2011ರಲ್ಲಿ ಪತ್ನಿಯನ್ನ ಹಿಗ್ಗಾಮುಗ್ಗಾ ಥಳಿಸಿ ಜೈಲು ಸೇರಿದ್ದ ದರ್ಶನ್ ಈಗ ಕೊಲೆ ಕೇಸಲ್ಲಿ ಅಂಧರಾಗಿದ್ದಾರೆ. ಶನಿವಾರ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿಗೆ ಕಾಲಿಟ್ಟಿರೋ ನಟ ದರ್ಶನ್ 4 ಗೋಡೆಗಳ ಮಧ್ಯೆ 2 ರಾತ್ರಿ ಕಳೆದಿದ್ದಾರೆ. ನಿನ್ನೆ ರಾತ್ರಿ ಜೈಲಿನ ಮೆನುವಿನಂತೆ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್ ಸೇವಿಸಿದ್ದಾರೆ. ಪರಪ್ಪನ ಅಗ್ರಹಾರದ ಜೈಲಿನ ಭದ್ರತಾ ವಿಭಾಗದ ಬ್ಯಾರೆಕ್ನ ವಿಶೇಷ ಸೆಲ್ನಲ್ಲಿರೋ ದರ್ಶನ್ ಯಾರೊಂದಿಗೂ ಹೆಚ್ಚಿಗೆ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರಂತೆ. ನಿನ್ನೆ ಭಾನುವಾರ ಆಗಿದ್ದರಿಂದ ಯಾರ ಭೇಟಿಗೂ ಅವಕಾಶ ಇರಲಿಲ್ಲ. ಇಂದು ದರ್ಶನ್ ಆಪ್ತರು, ಕುಟುಂಬದವರು ಮತ್ತು ಪವಿತ್ರಾಗೌಡ ಫ್ಯಾಮಿಲಿಯವರು ಭೇಟಿ ನೀಡುವ ಸಾಧ್ಯತೆ ಇದೆ. ಕೇವಲ ದರ್ಶನ್ ಮಾತ್ರವಲ್ಲ, ಮಹಿಳಾ ಬ್ಯಾರೆಕ್ನಲ್ಲಿರೋ A1 ಆರೋಪಿಯಾಗಿರೋ ಪವಿತ್ರಾಗೌಡ ಕೂಡ ಕಣ್ಣೀರು ಹಾಕ್ತಿದ್ದಾರಂತೆ. ತನ್ನಿಂದಲೇ ತನ್ನ ಜೀವದ ಗೆಳೆಯ ಸುಬ್ಬನಿಗೆ ಹೀಗಾಯ್ತಲ್ಲ ಅಂತ ದಿಕ್ಕೆಟ್ಟವಳಂತೆ ಕೂತಿದ್ದಾರಂತೆ. ನಾಲ್ವರು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡಲು ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ದರ್ಶನ್, ಧನರಾಜ್, ವಿನಯ್, ಪ್ರದೋಷ್ ಈ ನಾಲ್ವರ ಮೊಬೈಲ್ ಫೋನ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಫೋನ್ ಕಾಲಿಂಗ್ ಲಿಸ್ಟ್, ಚಾಟಿಂಗ್ ಸೇರಿ ಎಲ್ಲ ಡೇಟಾ ಪರಿಶೀಲನೆ ನಡೆಯುತ್ತಿದೆ. ವೆಬ್ ಆಪ್ನಲ್ಲಿ ಮಾತನಾಡಿರೋ ಕಾರಣ ಡೇಟಾ ರಿಟ್ರೀವ್ಗಾಗಿ ಆರೋಪಿಗಳ ಹೆಸರಲ್ಲೇ 4 ಹೊಸ ಸಿಮ್ ಕಾರ್ಡ್ ಖರೀದಿಸಲಾಗಿದೆ. ಕೋರ್ಟ್ ಅನುಮತಿ ಪಡೆದು ಸಿಮ್ ಕಾರ್ಡ್ ಆಕ್ಟಿವ್ ಮಾಡಿದ್ದು, ಕೆಲ ಟೆಕ್ನಿಕಲ್, ವೈಜ್ಞಾನಿಕ ಸಾಕ್ಷಿಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗುತ್ತಿದೆ. ರೇಣುಕಾಸ್ವಾಮಿ ಹಾಗೂ ಪವಿತ್ರಾಗೌಡ ನಡುವೆ ಏನೆಲ್ಲ ಸಂದೇಶಗಳ ಸಮರ ನಡೆದಿತ್ತು ಎನ್ನುವುದನ್ನ ಪತ್ತೆ ಹಚ್ಚಲು ಪೊಲೀಸರು ಮುಂದಾಗಿದ್ದಾರೆ. ಈ ಸಂಬಂಧ ಇನ್ಸ್ಟಾಗ್ರಾಂಗೆ ಪತ್ರ ಬರೆಯಲು ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹಾಗೂ ದರ್ಶನ್ ಸ್ನೇಹಿತೆ ಪವಿತ್ರಾಗೌಡ ನಡುವಿನ ಸಂದೇಶಗಳ ವಿವರ ನೀಡುವಂತೆ ಕೋರಿ ಇನ್ಸ್ಟಾಗ್ರಾಂಗೆ ಪತ್ರ ಬರೆಯಲು ಪೊಲೀಸರು ಮುಂದಾಗಿದ್ದಾರೆ. ನಟಿ ಪವಿತ್ರಾಗೌಡ ಫೋನ್ ವಶಪಡಿಸಿಕೊಂಡು ರಿಟ್ರೀವ್ ಮಾಡಲು ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರುವ ನಟ ದರ್ಶನ್ ನೋಡಲು ಅಭಿಮಾನಿಗಳು ನಿನ್ನೆ ಮುಗಿಬಿದ್ದಿದ್ರು. ರಾಯಚೂರು ಜಿಲ್ಲೆ ಲಿಂಗಸುಗೂರಿನಿಂದ ಹಲವು ಅಭಿಮಾನಿಗಳು ಆಗಮಿಸಿದ್ರು. ಆದರೆ ಭಾನುವಾರವಾದ ಕಾರಣ ಭೇಟಿಗೆ ಅವಕಾಶ ನೀಡಿರಲಿಲ್ಲ. ಜೈಲಿನ ಹೊರಗಡೆಯೇ ಕೆಲ ಅಭಿಮಾನಿಗಳು ಕಣ್ಣೀರು ಹಾಕಿದ್ರು.
ನಿಖಿತಾ ಎನ್ನುವ ಓರ್ವ ನಟಿಯಿಂದ ನಾನು ದರ್ಶನ್ ದೂರವಾದೆವು ಎಂದು ನಿರ್ದೇಶಕ ಓಂ ಪ್ರಕಾಶ್ ರಾವ್ ಹೇಳಿದ್ದಾರೆ. ನಟಿ ನಿಖಿತಾ ವಿಚಾರದಲ್ಲಿ ದರ್ಶನ್ಗೆ ನಾನು ಕಿವಿ ಮಾತು ಹೇಳಿದ್ದೆ. ಆದ್ರೆ ಆ ನಟಿ ದರ್ಶನ್ ನನ್ನ ನಡುವೆ ವಿಷ ಬೀಜ ಬಿತ್ತಿದ್ರು. ಕಳೆದ 10 ವರ್ಷಗಳಿಂದ ನಟ ದರ್ಶನ್ ಜೊತೆ ಒಡನಾಟ ಇರಲಿಲ್ಲ. 10 ವರ್ಷಗಳಿಂದ ದರ್ಶನ್ಗೆ ಒಂದು ಫೋನ್ ಕೂಡ ಮಾಡಿರಲಿಲ್ಲ. 1 ವರ್ಷದ ಹಿಂದೆ ಒಂದು ಸ್ಟೋರಿ ಮಾಡಿಕೊಂಡು ಹೋಗಿದ್ದೆ. ನಟ ದರ್ಶನ್ಗಾಗಿ ಫೆನಿಕ್ಸ್ ಅನ್ನೋ ಸಿನಿಮಾ ಕತೆ ಬರೆದಿದ್ದೆ. ನಾನೇ ದರ್ಶನ್ಗೆ ಸಾರಿ ಕೇಳಿದ್ದೆ. ಆದ್ರೆ ಡೇಟ್ಸ್ ಅಡ್ಜಸ್ಟ್ ಆಗಿರಲಿಲ್ಲ ಎಂದು TV9ಗೆ ಓಂ ಪ್ರಕಾಶ್ ರಾವ್ ಹೇಳಿದ್ದಾರೆ.